ನಿನ್ನೆ ನಾವು ಸರಿಯಾಗಿ 10 ಗಂಟೆ ಪ್ರಾರಂಭ ಮಾಡಿದ್ವಿ. ಪ್ರಶ್ನೋತ್ತರ ಜೀರೋ ಅವರೆಲ್ಲ ಮುಗಿದ ನಂತರ ಕೆಲವು ಸದಸ್ಯರು ಎರಡೂ ಕಡೆ ಅಂಬೇಡ್ಕರ್ ಅವರಿಗೆ ಅವಮಾನ ಆಗಿದೆ ಅಂತ ತಿಳ್ಕೊಂಡು ಹೇಳಿ ಅದನ್ನು ಪ್ಲೇ ಕಾರ್ಡನ್ನು ಎಕ್ಸಿಬಿಟ್ ಮಾಡಿ ಅವರು ಭಾಳ ಗಲಾಟೆ ಮಾಡಿದ್ರು. ನಾನು ಆವಾಗ ನಮ್ಮದೇ ಆದಂಥ ನಿಯಮ ಇರ್ತೈತೆ, ಏನಂದ್ರೆ ಅದನ್ನು ಕೇಂದ್ರ ಗೃಹ ಮಂತ್ರಿಗಳ ಸ್ಟೇಟ್ಮೆಂಟ್ ಅದು. ಅವರು ಈ not member of the council, depend ಮಾಡ್ಕೊಳಕ್ಕಿಲ್ದವ್ರನ್ನ ನಾವು ಮಾತಾಡ್ಬೋದಿಲ್ಲ. ಅದಕ್ಕೆ ಅದನ್ನು ನಾನು ಇದನ್ನು ತಿರಸ್ಕಾರ ಮಾಡೀನಿ ಅಂತೇಳಿ ಹೇಳಿದ್ನಿ. ಗಲಾಟೆ ಆಯಿತು. ಗಲಾಟೆ ಆದ ನಂತರ ನಾನು ಹೌಸ್ ಅಡ್ಜರ್ನ್ ಮಾಡಿ ಹೋದೆ. ಅಡ್ಜರ್ನ್ ಮಾಡಿ ಹೋದ ನಂತರ ಈ ಘಟನೆಗಳು ನಮಗೆ ನಮ್ಮ ಕ್ಯಾಮ್ರಾ ಗಿಮ್ರಾ ಎಲ್ಲ ಬಂದಿರ್ತಾವೆ. ಹೌಸ್ ಅಡ್ಜರ್ನ್ ಅಂತ ನಮ್ದು ಯಾವುದೂ ಇದಿರೋದಿಲ್ಲ. ಅಲ್ಲೇ ಗಲಾಟೆ ಆದ ನಂತರ ಅವರು ಒಮ್ಮಿಂದೊಮ್ಮಿಗೆ ಬಂದು ಕಂಪ್ಲೇಂಟ್ ಕೊಟ್ಟರು. ಯಾರು? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಈ ಥರ ನನಗೆ ಅಸಹ್ಯವಾಗಿ ಮಾತಾಡ್ಯಾರ ಅಂತೇಳಿ ರೈಟಿಂಗ್ದಾಗ ಕೊಟ್ಟರು. ಕೊಟ್ಟ ನಂತರ ನಾನು ಅವ್ರನ್ನ, ರವಿ ಅವ್ರನ್ನ ಕರೆದೆ.
ನಿಮ್ ಕಡೆ ನೋಡಾಕತ್ತ, ಕ್ಯಾಮ್ರಾ ಕಡೆ ನೋಡಾಕಲ್ಲ.
ಅವ್ರನ್ನ ಕರೆದೆ. ಅವರು ಕರೆದಾಗ ಅವರು ಸಹಿತ ನನಗೆ ಈ ಥರ ಮಾತಾಡ್ಯಾರ ಅಂತೇಳಿ ಅವ್ರು ಹೇಳಿದರು. ಇಬ್ಬರ ಸ್ಟೇಟ್ಮೆಂಟ್ ತೊಗೊಂಡು ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ ಪ್ರಕಾರ ಹಿಂಗೆ ಈ ರೀತಿ ಸ್ಟೇಟ್ಮೆಂಟ್ ಕೊಡಾರ, ಈ ರೀತಿ ಕೊಡಾರ ಅಂತ ಇಬ್ಬರಿಗೆ ಹೇಳಿದೆ. ಹೇಳಿದಾಗ ಅವ್ರಿಗೆ ನಾನು ಏನಾದ್ರು ಮಾಡಿ ಇಲ್ಲಿಗೆ ಮುಗಿಸಿಬಿಡೋಣ, ಏನು ಅದನ್ನು ಸ್ವಲ್ಪ ಸೌಹಾರ್ದತೆ ಮುಗಿಸ್ಬೇಕಂತ ಹೇಳಿದೆ. ಅವರು ಅದಕ್ಕೆ ಒಪ್ಪಲಿಲ್ಲ. ನಾವು ಕೊಟ್ಟಂಥ ಕಂಪ್ಲೇಂಟಿಗೆ ನಾವು ಬದ್ಧರಾಗಿ ಅಂದರು. ಇಬ್ಬರು ಹೇಳಿದರು. ಹೇಳಿದ ನಂತರ ನಾನು ನಮ್ಮದೇ ಆದಂಥ ಸದನ ನಿಯಮದ ಪ್ರಕಾರ ನಾವು ತೀರ್ಮಾನ ಮಾಡಿದೆ. ತೀರ್ಮಾನ ಮಾಡಿ ಸದನವನ್ನು ಅಡ್ಜರ್ನ್ ಮಾಡಿದೆ. ಘಟನೆ ನಡೆದದ್ದು 1:30ಗೆ, ಬಟ್ ಅವ್ರು ಅರೆಸ್ಟ್ ಆದದ್ದು 6 ಗಂಟೆ ಮೇಲೆ. ನಮ್ಮ ಸದನ ಅಡ್ಜರ್ನ್ ಆಗಿ ಅನಿರ್ದಿಷ್ಟ ಅವಧಿಗೆ ಅಡ್ಜರ್ನ್ ಆದ ನಂತರ ಆದಾಗ ನಮಗೇನು ಬರೋಂಗಿಲ್ಲ. ಬಟ್ ಅವನು ಅರೆಸ್ಟ್ ಮಾಡಿದ್ದನ್ನು ಎಲ್ಲ ನಮಗೇನಂದ್ರೆ ತಿಳಿಸ್ಬೇಕಾಗುತ್ತೆ. ಅವರು ಅದನ್ನು ನಮಗೆ ತಿಳಿಸಿದ್ದಾರೆ. ಅವರು ಹಿಂಗೆ ಅವ್ರು FIR ಮಾಡಿ ಹಿಂಗೆ ಅಂತ ತಿಳಿಸಿದ್ದಾರೆ. ಇಷ್ಟು ಘಟನೆ ಬಗ್ಗೆ ಉಳಿದದ್ದು ನಮಗೇನು ಸಂಬಂಧ ಇಲ್ಲ. ನಮ್ಮ ಸದನದಲ್ಲಿ ನಡೆದಿದ್ದು ನಮ್ದು ಆಗ್ತಿತ್ತು. ಸದನ ಅಡ್ಜರ್ನ್ ಆದಾಗ ಆದಂಥ ಗಲಾಟೆ ಬಗ್ಗೆ ಸಾಕ್ಷ್ಯಾಧಾರ ನಮಗೆ ಸಿಗಲಿಲ್ಲ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ 4 ಜನ ಸಾಕ್ಷಿ ಹೇಳಿದರು. ಸಾಕ್ಷಿಗಳನ್ನು ತಗೊಂಡು ಅವನು ಕ್ರೋಢೀಕರಿಸಿ ನಂದಾದ ತೀರ್ಮಾನವನ್ನು ಸದನದಲ್ಲಿ ಕೊಟ್ಟಿದ್ದೆ.
ಸರ್, ಈಗ ಯಾವುದೇ ವಿಡಿಯೋ ರೆಕಾರ್ಡ್ ಎಲ್ಲ ಬಂದಾಗಿರ್ತಾವ ಅರ್ಜೆಂಟ್ ಆದ ಕೂಡಲೇ ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ವಿಡಿಯೋ ಪ್ಲೇ ಆಗ್ತಾ ಇದ್ದಾವೆ, ಹೆಂಗ್ ರೆಕಾರ್ಡ್ ಆಗುತ್ತೆ?
ಅದು ಅಂದ್ರೆ ನಿನ್ನೆ ಪರ್ಟಿಕ್ಯುಲರ್ ಇದ್ರೆ ನಮಗೆ ಎಲ್ಲಿ ಸಿಕ್ಕಿಲ್ಲ ಅವ್ರಿಗೆ ಹಿಂಗೆ ಬೈದಿದ್ದು ಇದಾದದ್ದು. ಯಾಕಂದ್ರೆ ನಮ್ಮ ಸದನ ಸದನ ಅಡ್ಜರ್ನ್ ಆದ್ರೆ ಅವು ಬಂದಕ್ಕೆ ಆಟೋಮೆಟಿಕ್ಲಿ. ಅದು ನಮಗೆ ಎಲ್ಲಿ ಸಿಕ್ಕಿಲ್ಲ. ಅವರು ಯಾರೋ ಮೊಬೈಲ್ ಗಿಬೈಲ್ ಮಾಡ್ಕೊಂಡು ನಮ್ಮ ಕಡೆ ಬಂದಿಲ್ಲ ಅವರು. ನಮಗೆ ಮತ್ತು ಅವ್ರು ಸಾಕ್ಷಿನೂ ಅಲ್ಲ, ಅವರು ಅಥೆಂಟಿಕ್ ಅಲ್ಲ ಅವರು. ನಮಗೇನು ಸಿಗಬೇಕಾಗಿತ್ತು ಅವ್ರು ಸಿಕ್ಕಿಲ್ಲ. ಹೀಗಾಗಿ ಎರಡನ್ನೂ ನಾವು ಕೇಳಿ ಒಂದು ತೀರ್ಮಾನಕ್ಕೆ ಬಂದ್ವಿ. ನಾವು ಇಬ್ಬರಿಗೂ ಏನೇನು ಹೇಳಿದ್ರು ಅವನ್ನೆಲ್ಲ ಹೇಳಿ ಮಾಡಿ, ಮತ್ತು ನಿನ್ನೆ ರಾತ್ರಿ 11, 11:30 ಮಟ್ಟ ನಾನು ಪೊಲೀಸರಿಗೆ ಕೂಡ ಮಾತಾಡ್ತಾ ಇದ್ವಿ. ಅವರೆಲ್ಲವನ್ನ ಅವ್ರು ಸರಿಪಡಿಸುವಂಥ ಕೆಲಸವನ್ನು ಮಾಡಿ ಇವತ್ತು ಅವರನ್ನು 10:30ಕ್ಕೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಮಾಡಿದ ನಂತರ ನಮ್ಗೆ ತಿಳಿಸ್ತಾರೆ.
ಸರ್, ಕಾನೂನು ಏನು ಹೇಳುತ್ತೆ? ಸದನದೊಳಗಾದಂತ ಘಟನೆ ಪೊಲೀಸ್ ಠಾಣೆಗೆ ದೂರು ಕೊಡ್ಬೋದು ಅಂತ ಹೆಂಗೆ ಸರ್?
ಸದನದೊಳಗೆ ಆಗೇ ಇಲ್ಲಲ್ಲ ಇದು, ಸದನ ನಡೆದಾಗ ಆಗಿಲ್ಲ.
6 ಜನ 6 ಜನ
ಆಗಿಲ್ಲ. ಪೊಲೀಸ್ ಕಂಪ್ಲೇಂಟ್ ಅವರು ವೈಯಕ್ತಿಕವಾಗಿ ಕೊಟ್ಟಾರ. ಅವರು ನಮ್ಮ ಸಂಬಂಧ ಅವರು ಕಂಪ್ಲೇಂಟ್ ಕೊಟ್ಟದ್ದನ್ನು ನಮ್ಮ ಸದನದಲ್ಲಿ, ಸದನದಾಗ ಹಿಂಗೆ ಆಗೈತೆ ಅಂತ ಕೊಟ್ಟಾರ. ಬಟ್ ನಮ್ಮ ಸದನದಲ್ಲಿ ಯಾವ ಪೊಲೀಸರಿಗೆ ಒಳಗೆ ಬರಕ್ಕೆ ಬರಂಗಿಲ್ಲ. ನಿನ್ನ ಮಜರ್ ಮಾಡಕ್ಕೆ ಹೋಗಕ್ಕೆ ನಾವು ಅದು ಪರ್ಮಿಷನ್ ಕೊಟ್ಟಿಲ್ಲ. ಸದನದಾಗ ಇದ್ದರೆ ಬೇರೆ, ಸದನ ರೆಫರೆನ್ಸ್ ಹಾಕೊಂಡಾರ. 1:30ಗೆ ವಿಧಾನ ಪರಿಷತ್ನಲ್ಲಿ ಈ ರೀತಿ ನಡೆದಿತ್ತು ಅಂತೇಳಿ ಬರ್ದಾರ ಅವರು. ಬಟ್ ಅವರು ಅರೆಸ್ಟ್ ಮಾಡಿದ 6 ಗಂಟೆಗೆ. ಅವರು ಸ್ಟ್ರೈಕ್ ಮಾಡಕ್ಕೆ ಹೋದಾಗ ಅರೆಸ್ಟ್ ಮಾಡಿ ಅಂತ ಹೇಳಿ.
ಇವೆಲ್ಲ ಮಹಜರ್ ಎಲ್ಲ ಮಾಡಕ್ ಬರ್ಬೋದಾಗತ್ತೆ ಸರ್?
ಇಲ್ಲ, ನಾವು ಪರ್ಮಿಷನ್ ಕೊಡಂಗಿಲ್ಲ, ಮಾಡಕ್ಕೆ ಬರಂಗಿಲ್ಲ ಅವರು.
ಯಾಕಂದ್ರೆ ಅಲ್ಲೇ ಘಟನೆ ನಡೆದಿರೋದ್ರಿಂದ ಮಜಾರ್
ಘಟನೆ ನಡೆದ್ರೆ ಅದನ್ನು ಅವ್ರಿಗೆ ಅದ್ರಾಗ ಇದ್ರಾಗ ನೋಡ್ಕೋಬೇಕು ಹೊರತಾಗಿ ಒಳಗಡೆ ನಮ್ಮ ಅನುಮತಿ ಇಲ್ಲದೆ ಒಳಗಡೆ ಹೋಗಕ್ಕೆ ಬರಂಗಿಲ್ಲ. ನಾವು ನಿನ್ನೆ ಅದನ್ನು ಲಾಕ್ ಮಾಡಿ ಯಾರಿಗೂ ಅನುಮತಿ ಕೊಡಬಾರ್ದು ಅಂತೇಳಿ ಬಂದು ನಾವು PW engineer key ಕೊಟ್ಟು ಬಂದ್ವಿ. ನಾವು
ನಿಮಗೆ ಪರ್ಮಿಷನ್ ಕೇಳ್ಬೋದು ಸರ್ ಮಹಜರ್?
ಕೇಳಿದಾಗ ನೋಡ್ತೀವಿ, ಇನ್ನೂ ಏನು ಕೇಳಿಲ್ಲ ನಮಗೆ. ಕೇಳಿದ್ರೆ ಒಂದು ಈಗ ಕೇಳಿದ ನಂತರ ವಿಚಾರ ಮಾಡ್ಬೇಕಾಗ್ತದೆ. ನಮ್ಮದೇ ಆದಂಥ ನಿಯಮಗಳಿರ್ತಾವೆ, ನಿಯಮದ ಪ್ರಕಾರ ಇದ್ದರೆ ನೋಡ್ತೀವಿ. ಇಲ್ಲ,
ಸರ್, ಕಾನೂನು ಏನು ಹೇಳುತ್ತೆ? ಪರ್ಮಿಷನ್ ಕೊಡ್ಬೋದಾ ರಿಜಿಸ್ಟರ್ ಮಾಡಿದ್ರೆ?
ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಸದನದೊಳಗೆ ಬರೋಕ್ಕೆ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲ. ಸದನ ಮುಗಿದ ನಂತರ ಈಗ ನಾಳೆ ನಾಡ್ದ ಅಥವಾ ಯಾವಾಗಾರ ಮಾಡ್ತಾ ಇದ್ರೆ ಅದಕ್ಕೆ ನಮ್ಮ ನಿಯಮಗಳನ್ನು ನೋಡ್ಬೇಕು. ಅದಕ್ಕೆ ಹೊಸ ವಿಷಯ ನಮ್ಗೆ ಅದು ನೋಡಬೇಕು. ಬಟ್ ನಮ್ಮ ಪರ್ಮಿಷನ್ ಇಲ್ಲದ ಸದನದಾಗ ಹೋಗಕ್ಕೆ ಬರೋದಿಲ್ಲ, ಅಷ್ಟು ಮಾತ್ರ.
ಸರ್, ಸಿಟಿ ರವಿ ಅವರು ಏನ್ ಹೇಳಿದ್ರು ಸರ್ ನೀವು ಕರೆಸಿ ಮಾತಾಡಿದಾಗ?
ಇಲ್ಲ, ನನಗೆ ಅವರು ಕೊಲೆಗಡಕತ್ ಬೈದರು, ಅದು ಇದು ಬೈದರು. ನಾನು ಫ್ರಸ್ಟ್ರೇಟ್ ಆಗಿರಿ ಅಂದೀನಿ, ಅವ್ರು ತಪ್ಪು ತಿಳ್ಕೊಂಡಾರಂತ ಅವ್ರು ಹೇಳಿದರು. ಅವ್ರು ಏನು ಬರೆದು ಕೊಟ್ಟಾರ ಅದನ್ನು ನಾನು ಸದನದಲ್ಲಿ ಹೇಳಿದ್ದೀನಿ. ನನ್ನ ಇದರಲ್ಲಿ ಐತದು. ಅದೇನು ಹೇಳಿದಾರೆ ಅವ್ರನ್ನ ಬರ್ದೀನಿ. ಇಬ್ಬರ ಕಡೆ ಇಬ್ಬರನ್ನು ಕರೆದೆ. ಮೊದಲೊಬ್ಬರು ಕರೆದು ಈ ರೀತಿ ಕಂಪ್ಲೇಂಟ್ ಕೊಟ್ಟಾರೆ ಏನು ಹೇಳ್ತೀವಿ ಅಂತ ಹೇಳಿದೆ. ಆಮೇಲೆ ಅವ್ರು ಕರೆದೆ, ಅವರು ಅವರ ಸ್ಟ್ಯಾಂಡಿಗೆ ಅವರು ಬಂದರು. ಅವರು ಅದಕ್ಕೆ ನಮಗೆ ಅನಿವಾರ್ಯ ಬೇರೆ ಏನು ಮಾಡೋದು ಬಂದು ನಮ್ಮ ತೀರ್ಮಾನವನ್ನು ನಾವು ಕಾನೂನು ಪ್ರಕಾರ ಅವರು FIR ಮಾಡಿದ ಕಾಪಿ ನಮ್ಗೆ ನಿನ್ನೆ ರಾತ್ರಿ ಬಂತು, ಇದು ನಮಗೆ ತಿಳಿಸಿದ್ದಾರೆ. ರೂಲ್ ಪ್ರಕಾರ ಪೊಲೀಸ್ ತಿಳಿಸಿದ್ರು. ಇದನ್ನು ನಾನು ಅವರಿಗೆ ಸದನದಲ್ಲಿ ಇದನ್ನು ಹೇಳಿದ್ದೀನಿ. ಇದನ್ನು ಹೇಳಿದ್ದನ್ನು ನಮ್ಮ ಡ್ಯೂಟಿ ನಮ್ಗೆ ಮುಗೀತದೆ. ಉಳಿದಿದ್ದೆಲ್ಲ ಅವ್ರ ಕಾನೂನುಗಳು, ಪೊಲೀಸರು, ಅವರು ಇವರು ಸರ್ಕಾರ ನೋಡ್ಕೊಂಡು ಜವಾಬ್ದಾರಿ. ಅವರು ಕಂಪ್ಲೇಂಟ್ಗಳು ಸದನದ ಕಾಲ, ಅದು ಸದನದಲ್ಲಿ ಇಂಥ ಘಟನೆ ನಡೆಯುತ್ತೆ ಅಂತ ಹೇಳ್ಯಾರ. ಬಟ್ ಅದನ್ನು ಅವರು ಕಾನೂನು ಪ್ರಕಾರ ಏನು ಮಾಡ್ತಾರೆ ಗೊತ್ತಿಲ್ಲ.
ಸರ್, ಈಗ ಮಾಡ್ಬೇಕಾದ್ರೆ ಅರೆಸ್ಟ್ ಮಾಡಿದ ನಂತರ ನಿಮ್ಗೆ ತಿಳಿಸ್ಬೇಕಾ ಅಥವಾ?
ಈಗ ಕಾನೂನು ಮೊದಲೇನಿತ್ತು, ಭಾಳ ವರ್ಷದಿಂದ ಅರೆಸ್ಟ್ ಮಾಡೋಕ್ಕಿಂತ ಮೊದಲ ಸ್ಪೀಕರ್ ಅಥವಾ ಸಭಾಪತಿ ಅನುಮತಿ ಪಡೆಯಬೇಕು. ಈಗ ಕಾನೂನು ಅಂದರೆ ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಅದನ್ನು ಇಂಟಿಮೇಷನ್ ನಮ್ಗೆ ಇಮಿಡಿಯೇಟ್ ಕೊಡಬೇಕು. ನಿನ್ನ ರಾತ್ರಿ ಅವರು ನಮ್ಗೆ 9 ಗಂಟೆಗೆ ಇಂಟಿಮೇಷನ್ ಕೊಟ್ಟಾರ.
ಸರ್, ನಿಮ್ಮ ತನಿಖೆ ಹೆಂಗ, ಯಾವ ಹೆಂಗ್ ಸಾಗುತ್ತೆ?
ನಮ್ಮ ತನಿಖೆ ನಾವು ತನಿಖೆ ಮಾಡೋದಿಲ್ಲ.
ಅಲ್ಲ, ಈಗ ನಿಮಗೆ ದೂರು ಕೊಟ್ಟಿದಾರಲ್ಲ,
ದೂರ ಕೊಟ್ಟ ನಾವು ಇಬ್ಬರು ನಮ್ದು ಕೌಲನ್ ಶಕ್ತರದ ಬುಕ್ ಐತಿ, ಅದನ್ನು ಪಾರ್ಲಿಮೆಂಟ್ ಪ್ರೊಸೀಜರ್ ಅದಾವ, ನಮ್ಮ ಪ್ರೊಸೀಜರ್ ಅದಾವ. ಅದ್ರ ಪ್ರಕಾರ ನಾವು ತಿಳ್ಕೊಂಡು ಅದನ್ನು ನಾವು ಎರಡೂ ಕಡೆ ಮಾತಾಡಿಕೊಂಡು ಅದು ನಮ್ಮ ತೀರ್ಮಾನವನ್ನು ಕೊಟ್ಟಿವಿ ನಾವು.
ನಿಮ್ ಅಂದ್ರೆ ಸರ್, ಇಂಥ ಪ್ರಕರಣಗಳಾದಾಗ ಸಭಾಪತಿಗಳದ್ದು ಏನು ನಡೆ ಇರ್ತದ? ಅಕಸ್ಮಾತ್ ಪ್ರೂವ್ ಆದ್ರೆ ಹೆಂಗ, ಪ್ರೂವ್ ಆಗದೆ ಇದ್ರೆ ಹೆಂಗ, ಏನು?
ಅದು ಪ್ರೂವ್ ಆಗೋದು ಇದು ನಮಗೆ ಸಂಬಂಧ ಇಲ್ಲದ ವಿಷಯ ಅದು. ಆಮೇಲೆ ಅದು ಈಗ ಮೇಲೆ ನಮ್ಮಲ್ಲಿ ಯಾವುದೇ ರೀತಿಯಿಂದ ಅಂತ ಇದು ಸಿಕ್ಕಿಲ್ಲ. ಮತ್ತು ಅಂಥದ್ದು ಎರಡೂ ಪರವಾಗಿ ನಾವು ಅವ್ರನ್ನ ಕರೆದು ಕೇಳಿ ಚರ್ಚೆ ಮಾಡಿದಂತ ನಮ್ಮ ತೀರ್ಮಾನ ಕೊಟ್ಟಿವಿ.